Praise the Lord. Greetings to you all in the name of our Lord and Savior Jesus Christ. Today's Bible verse, 1 Chronicles chapter 19, verse 13. Be strong and courageous. Let's fight hard for our people and for the cities of our God, and may the Lord's will be done. ಮೊದಲನೇ ಪೂರ್ವಕಾಲ ವೃತ್ತಾಂತ 19ನೇ ಅಧ್ಯಾಯ 13ನೇ ವಚನ. ಧೈರ್ಯದಿಂದಿರು, ನಮ್ಮ ಜನರಿಗೋಸ್ಕರವೂ ನಮ್ಮ ಪಟ್ಟಣಗಳಿಗೋಸ್ಕರವೂ ನಮ್ಮ ಪೌರುಷವನ್ನು ತೋರಿಸೋಣ, ಯೆಹೋವನು ತನಗೆ ಸರಿ ಕಾಣುವಂಥದ್ದನ್ನು ಮಾಡಲಿ. ಅಮೋನಿಯರ ಅರಸನಾಗಿರ್ತಕ್ಕಂಥ ನಹಾಷನು ಸತ್ತು ಹೋಗುತ್ತಾನೆ. ಆ ನಹಾಷನು ಸತ್ತು ಹೋಗುವುದಕ್ಕಾಗಿ ಅವನ ಬದಲಾಗಿ ಅವನ ಮಗನಾದ ಹಾನೂನನು ಅರಸನಾಗುತ್ತಾನೆ. ಆಗ ದಾವೀದನು, ಈ ಹಾನೂನನ್ಗೆ ನಾನು ದಯ ತೋರಿಸಬೇಕು, ಅವನಿಗೆ ಸಂತೈಸಬೇಕು, ತಂದೆಯನ್ನು ಕಳೆದುಕೊಂಡು ದುಃಖದಲ್ಲಿದ್ದಾನಲ್ಲ ಎಂಬುದಾಗಿ ಆಲೋಚಿಸಿ ತನ್ನ ಸೇವಕರನ್ನ ಹಾನೂನನ ಹತ್ತಿರ ಕಳಿಸಿಕೊಡ್ತಾನೆ. ಆಗ ಆ ಹಾನೂನನ ಜನರು ಅವನಿಗೆ ಏನ್ ಹೇಳ್ತಾರಂದ್ರೆ, ದಾವೀದನು ಈ ನಮ್ಮ ಸ್ಥಳವನ್ನ ನೋಡಿಕೊಂಡು ಹೋಗೋದಕ್ಕಾಗಿ ತನ್ನ ಸೇವಕರನ್ನ ಕಳಿಸಿಕೊಟ್ಟಿದ್ದಾನೆ ಹೊರತು ನಿನ್ನನ್ನು ಸಂತೈಸುವುದಕ್ಕಲ್ಲ ಎಂಬ ಆಲೋಚನೆಯನ್ನು ಅವರು ಕೊಡ್ತಾರೆ. ಹೌದು, ಅಲ್ಲಿ ಅವರು ದುರಾಲೋಚನೆಯನ್ನು ಕೊಡ್ತಾ ಇದ್ದಾರೆ. ಆಗ ಆ ಹಾನೂನನು ಏನು ಮಾಡ್ತಾನೆ ಅಂದರೆ, ದಾವೀದನ ಸೇವಕರಿಗೆ ಅವರ ಗಡ್ಡವನ್ನ ಬೋಳಿಸಿ, ಅವರ ಬಟ್ಟೆಯನ್ನು ಕತ್ತರಿಸಿ, ಅವರಿಗೆ ಅವಮಾನಗೊಳಿಸಿ ಹಿಂದಕ್ಕೆ ಕಳಿಸಿಕೊಡ್ತಾನೆ. ಆಗಲೂ ಕೂಡ ದಾವೀದನು ಆ ಶತ್ರುಗಳಿಗೆ ಏನೂ ಅನ್ನಲಿಲ್ಲ ಪ್ರಿಯರೇ. ಆದಾಗ್ಯೂ ಕೂಡ ಅದೇ ಶತ್ರುಗಳು ಮತ್ತೆ ತಿರುಗಿ ದಾವೀದನ ಮೇಲೆ ಯುದ್ಧವನ್ನು ಸಾರುತ್ತಾರೆ. ಬೇರೆ ರಾಜರುಗಳನ್ನು ಅವರ ಸಹಾಯಕ್ಕಾಗಿ ಕರೆದು 32,000 ರಥಬಲದವರನ್ನು ಕರೆದುಕೊಂಡು ದಾವೀದನ ಮೇಲೆ ಯುದ್ಧವನ್ನು ಸಾರುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ದಾವೀದನ ಸೇನಾಪತಿಯಾಗಿರ್ತಕ್ಕಂಥ ಯೋವಾಬನು ಈ ಮಾತನ್ನು ಹೇಳ್ತಾ ಇದ್ದಾನೆ. ತನ್ನ ತಮ್ಮನಾದ ಅಬಿಷೈಗೆ ಈ ಮಾತನ್ನು ಹೇಳ್ತಾ ಇದ್ದಾನೆ. ಅವನು ಏನು ಮಾಡ್ತಾನಂದ್ರೆ, ಆ ವಿರೋಧಿಗಳ ಮೇಲೆ ಯುದ್ಧಕ್ಕೆ ಹೋಗುವಾಗ ಅಮ್ಮೋನಿಯರ ವಿರೋಧವಾಗಿ ತನ್ನ ತಮ್ಮನಾದ ಅಬಿಷೈಗೆ ನಿಲ್ಲಿಸುತ್ತಾನೆ ಮತ್ತು ಅರಾಮ್ಯರ ವಿರೋಧವಾಗಿ ತಾನು ನಿಲ್ಲುತ್ತಾನೆ. ಆಗ ಅವನಿಗೆ ಈ ರೀತಿ ಆಲೋಚನೆ ಕೊಡುತ್ತಾನೆ, ಅರಾಮ್ಯರು ನನ್ನನ್ನು ಸೋಲಿಸುವಂತೆ ಕಂಡರೆ ನೀನು ನಿನ್ನ ಸೈನಿಕರು ನಮ್ಮ ಸಹಾಯಕ್ಕೆ ಬನ್ನಿರಿ, ಮತ್ತು ಅಮ್ಮೋನಿಯರು ನಿಮ್ಮನ್ನು ಸೋಲಿಸುವಂತೆ ಕಂಡರೆ ನಾನು ನನ್ನ ಸೈನಿಕರು ನಿನ್ನ ಸಹಾಯಕ್ಕೆ ಬರುತ್ತೇವೆ ಅನ್ನೋ ಆಲೋಚನೆಯನ್ನು ಕೊಟ್ಟು ಯುದ್ಧಕ್ಕೆ ಹೋಗುತ್ತಾರೆ. ಆ ಹೋಗುವಂತ ಸಂದರ್ಭದಲ್ಲಿ ಯೋವಾಬನು ಅಬಿಷೈಗೆ ಈ ಮಾತನ್ನು ಹೇಳ್ತಾ ಇದ್ದಾನೆ. ಏನೆಂದರೆ ಧೈರ್ಯದಿಂದಿರು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಕೂಡ ಇಂದು ಧೈರ್ಯದಿಂದ ಇರಬೇಕಾಗಿದೆ. ಮೂರು ವಿಧದಲ್ಲಿ ನಾವು ಧೈರ್ಯದಿಂದ ಇರಬೇಕು. ಮೊದಲನೆಯದಾಗಿ, ನಾವು ದೇವರ ಸನ್ನಿಧಾನಕ್ಕೆ ಕೃಪಾಸನದ ಬಳಿ ಧೈರ್ಯದಿಂದ ಬರಬೇಕು. ಎರಡನೆಯದಾಗಿ, ಮನುಷ್ಯರ ಮುಂದೆ ಸುವಾರ್ತೆಯನ್ನು ಸಾರುವುದಕ್ಕೆ, ದೇವರ ಸೇವೆ ಮಾಡುವುದಕ್ಕೆ ನಾವು ಧೈರ್ಯದಿಂದ ಇರಬೇಕು. ಮೂರನೆಯದಾಗಿ, ಸೈತಾನನನ್ನು ಎದುರಿಸಿ ಆ ಸೈತಾನನ ಕ್ರಿಯೆಗಳನ್ನು ನಾಶಪಡಿಸಲಿಕ್ಕೆ ನಾವು ಧೈರ್ಯದಿಂದಿರಬೇಕು. ಹೌದು, ಇಲ್ಲಿ ಅವನು ಹೇಳ್ತಾ ಇದ್ದಾನೆ ಧೈರ್ಯದಿಂದಿರು ಎಂಬುದಾಗಿ. ಮತ್ತು ಹಾಗೆಯೇ ಮುಂದುವರಿಸಿ ನಮ್ಮ ಜನರಿಗೋಸ್ಕರ, ನಮ್ಮ ಪಟ್ಟಣಗಳಿಗೋಸ್ಕರ ನಮ್ಮ ಪೌರುಷವನ್ನು ತೋರಿಸೋಣ, ಅಂದರೆ ಯುದ್ಧವನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಇಂದು ಅನೇಕರಿಗೆ ಕ್ರಿಸ್ತನ ಬಗ್ಗೆ ಗೊತ್ತಿಲ್ಲ. ಕ್ರಿಸ್ತನ ಬಗ್ಗೆ ಗೊತ್ತಿಲ್ಲದೆ ಅವರು ನಾಶವಾಗ್ತಾ ಇದ್ದಾರೆ. ಅಂಥ ಜನರಿಗೆ ನಾವು ಸುವಾರ್ತೆಯನ್ನು ಸಾರುವುದಕ್ಕಾಗಿ ಧೈರ್ಯದಿಂದ ಇರಬೇಕು. ನಾವು ಯುದ್ಧವನ್ನು ಮಾಡುವುದಕ್ಕೆ ಧೈರ್ಯದಿಂದ ಇರಬೇಕು. ನಾವು ಯುದ್ಧ ಮಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ ಎಂಬುದಾಗಿ ಎಫೆಸ 6ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ನಾವು ಯುದ್ಧ ಮಾಡುವುದು ರಾಜತ್ವಗಳ ಮೇಲೆಯೂ, ಅಧಿಕಾರಗಳ ಮೇಲೆಯೂ, ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ, ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡಬೇಕಾಗಿದೆ. ಆದ್ದರಿಂದ ನಾವು ಧೈರ್ಯದಿಂದಿರಬೇಕು ಪ್ರಿಯರೇ. ನೀತಿವಂತರು ಸಿಂಹದಂತೆ ಧೈರ್ಯಶಾಲಿಗಳಾಗಿರುವರು. ನೀನು ನೀತಿವಂತಿಕೆಯ ಜೀವನವನ್ನು, ಪರಿಶುದ್ಧವಾದ ಜೀವನವನ್ನು ಜೀವಿಸುತ್ತಾ ಇರುವುದಾದರೆ ನೀನು ಧೈರ್ಯದಿಂದಿರಲಿಕ್ಕೆ ಸಾಧ್ಯವಾಗುತ್ತದೆ. ನೀನು ಯುದ್ಧ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಕ್ರಿಸ್ತನ ಸುವಾರ್ತೆಯನ್ನು ಸಾರಲಿಕ್ಕೆ ಸಾಧ್ಯವಾಗುತ್ತದೆ. ಆಗ ದೇವರು ನಿನ್ನ ಸಹಾಯಕ್ಕೆ ಬರ್ತಾರೆ. ಹಾಗೆ ಮುಂದುವರಿಸಿ ಅವನು ಹೇಳ್ತಾನೆ, ಯೆಹೋವನು ತನಗೆ ಸರಿ ಕಾಣುವಂಥದ್ದನ್ನು ಮಾಡಲಿ ಎಂಬುದಾಗಿ. ಹೌದು, ಅವರು ಧೈರ್ಯದಿಂದ ತನ್ನ ಜನರಿಗೋಸ್ಕರ, ತನ್ನ ಪಟ್ಟಣಗಳಿಗೋಸ್ಕರ ಯುದ್ಧ ಮಾಡುವಾಗ ದೇವರು ಅವರ ಸಹಾಯಕ್ಕೆ ಬಂದು ಆ ಶತ್ರುಗಳು ಓಡಿ ಹೋಗುವಂತೆ ಮಾಡುತ್ತಾರೆ. ನನ್ನ ಪ್ರಿಯ ದೇವಜನರೇ, ನೀವು ಇಂದಿನಿಂದ ಧೈರ್ಯದಿಂದಿರ್ರಿ. ಕ್ರಿಸ್ತನಿಗಾಗಿ ಕ್ರಿಸ್ತನ ಸೇವೆ ಮಾಡಲಿಕ್ಕೆ ಮನಸ್ಸು ಮಾಡಿರಿ. ಸೈತಾನನೊಡನೆ ಹೋರಾಟ ಮಾಡಲಿಕ್ಕೆ ಮನಸ್ಸು ಮಾಡಿರಿ. ಸೈತಾನನ ಕ್ರಿಯೆಗಳನ್ನು ನಾಶ ಮಾಡಲಿಕ್ಕೆ ಮನಸ್ಸು ಮಾಡಿರಿ. ಆಗ ದೇವರು ನಿನ್ನ ಸಹಾಯಕ್ಕೆ ಬಂದು ಆ ಶತ್ರುಗಳನ್ನು, ಆ ಸೈನ್ಯವನ್ನ, ಆ ದುರಾತ್ಮಗಳ ಸೈನ್ಯವನ್ನ ಓಡಿಸಿ ಬಿಡುತ್ತಾರೆ. ನೀನು ಪರಿಶುದ್ಧತೆಯ ಜೀವನವನ್ನು ಜೀವಿಸಬೇಕಾದ್ರೆ ನಿನ್ನ ದೇಹದೊಂದಿಗೆ ನೀನು ಹೋರಾಟ ಮಾಡಬೇಕಾಗಿದೆ. ಯಾವ ಒಂದು ಪಾಪ ಕೃತ್ಯಗಳನ್ನು ಮಾಡದಂತೆ ನಿನ್ನ ದೇಹದೊಂದಿಗೆ, ನಿನ್ನ ಇಂದ್ರಿಯಗಳೊಂದಿಗೆ ನೀನು ಹೋರಾಟ ಮಾಡಬೇಕು. ನಿನ್ನನ್ನು ನೀನು ಸಂಪೂರ್ಣವಾಗಿ ಕ್ರಿಸ್ತನಿಗೆ ಒಪ್ಪಿಸಿಬಿಟ್ಟು ನೀತಿವಂತಿಕೆಯ ಜೀವನವನ್ನು ಜೀವಿಸು, ಪರಿಶುದ್ಧವಾದ ಜೀವನವನ್ನು ಜೀವಿಸು. ಆಗ ದೇವರು ನಿನ್ನ ಸಹಾಯಕ್ಕೆ ಬರುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಯೋವಾಬನು ಮತ್ತು ಅವನ ತಮ್ಮನಾದ ಅಬಿಷಯು ಧೈರ್ಯದಿಂದ ತಮ್ಮ ಜನರಿಗೋಸ್ಕರ, ತಮ್ಮ ಪಟ್ಟಣಗಳಿಗೋಸ್ಕರ ಯುದ್ಧ ಮಾಡುವಾಗ ದೇವ, ನೀನು ಅವರ ಜೊತೆಗೆ ಬಂದು ಅವರನ್ನು ಸಹಾಯ ಮಾಡಿದ್ದೀರಿ, ಅವರ ವೈರಿಗಳು ಓಡಿ ಹೋಗುವಂತೆ ಮಾಡಿದ್ದೀರಿ. ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಾವೆಲ್ಲರೂ ಇಂದು ಧೈರ್ಯದಿಂದ ನಿಮ್ಮ ಪಾದದಲ್ಲಿ ಬಂದಿದ್ದೇವೆ ಕರ್ತನೆ. ನಮ್ಮನ್ನು ಆಶೀರ್ವಾದ ಮಾಡು. ಸೈತಾನನ ಕಾರ್ಯಗಳನ್ನ ಲಯ ಮಾಡುವುದಕ್ಕೋಸ್ಕರ ನಮ್ಮನ್ನ ಧೈರ್ಯದಿಂದ ಇರಿಸು ಕರ್ತನೆ. ಸೈತಾನನನ್ನ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೊಂಡು ಎದುರಿಸಲಿಕ್ಕೆ ಬಲ ಶಕ್ತಿಯನ್ನು ಕೊಟ್ಟು ದಯಪಾಲಿಸು ಸ್ವಾಮಿ. ನಿಮ್ಮ ಸುವಾರ್ಥ ಸೇವೆಯನ್ನು ನಾವು ಮಾಡಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಕರ್ತನೆ. ನಮ್ಮೆಲ್ಲರನ್ನ ನಿನ್ನ ಪಾತ್ರೆಯನ್ನಾಗಿ ಉಪಯೋಗಿಸಿಕೊ ದೇವ. ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ ಸ್ವಾಮಿ. ಅನೇಕರಿಗೆ ಇನ್ನೂ ನಿನ್ನ ವಾಕ್ಯದ ಬಗ್ಗೆ ಗೊತ್ತಿಲ್ಲ ಕರ್ತನೆ. ಎಲ್ಲ ಕಡೆ ನಿಮ್ಮ ವಾಕ್ಯವನ್ನು ಹಂಚಲಿಕ್ಕಾಗುವಂತೆ ನಮ್ಮೆಲ್ಲರನ್ನ ಉಪಯೋಗಿಸಿಕೊಳ್ಳಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.